ಪ್ರೇಕ್ಷಕರೇ, ವಿರಾಟ್ ಕೋಹ್ಲಿ ಭಾರತೀಯ ಕ್ರಿಕೆಟ್ನ ಅತ್ಯಂತ ಪ್ರಸಿದ್ಧ ವ್ಯಕ್ತಿಗಳಲ್ಲೊಬ್ಬ. ಬ್ಯಾಟಿಂಗ್ ಕೌಶಲ್ಯ, ಔತ್ಸಾಹ, ಮನೋಭಾವ ಮತ್ತು ನಾಯಕತ್ವದ ಕಾರಣದಿಂದ ಆತನ ಪ್ರದರ್ಶನ ಮತ್ತು ನಿರ್ಧಾರಗಳು ಜನರ ಗಮನಕ್ಕೆ ಬೀಳುತ್ತಿವೆ. ಇಂದಿನ ಕಾಲಘಟ್ಟದಲ್ಲಿ ಕೊಹ್ಲಿಯ ಸದ್ಯದ ಪರಿಸ್ಥಿತಿ ಅನೇಕ ಆಯಾಮಗಳನ್ನು ಒಳಗೊಂಡಿದೆ. ಕ್ರಿಕೆಟ್ ಪ್ರವೃತ್ತಿಗಳು, ನಿವೃತ್ತಿ ಭಾವನೆ, ಮೈದಾನದ ಸಕ್ರಿಯತೆ, ಸಾಮಾಜಿಕ ಹಾಗೂ ವ್ಯವಹಾರಿಕ ಕಾರ್ಯಗಳಿಂದ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿರಾಟ್ ಕೋಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಹೊರಹಾಕಿದ್ದಾರೆ ಎಂಬ ಸುದ್ದಿ ಬಂದಿದೆ. ಚೀಟ್ಸ್ ಬೋಲ್ಸ್ ಆಟದಿಂದ ಅವರು ದೂರವಾಗಿ ಕೆಳಗುಹುತಿ ಕ್ರಮಕ್ಕೆ ಹೋಗುವುದೇ ಎಂಬ ಶಂಕೆ ಮೂಡಿಸಿದೆ. ಬಹುಮುಖವಾಗಿ ಹಿಂದಿನ ವರ್ಷ ಕೊಹ್ಲಿ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿಯನ್ನು ಘೋಷಿಸಿದರು. ಈ ನಿರ್ಧಾರ ಕಾಲವಾದಂತೆ ತಾಳಮೇಳ ಹೊಂದಿಕೊಂಡದ್ದಾಗಿದೆ. ಗೌತಮ್ ಗಂಭೀರ್ ಅವರು ಅವರ ಬಗ್ಗೆ ಹೀಗೆ ಹೇಳಿದ್ದಾರೆ: ಕೊಹ್ಲಿ ಮುಂದಿನ ವರ್ಷಗಳಲ್ಲಿ ಯೋಜನೆಗಳಲ್ಲಿ ಹೊರಟಿರಬಹುದು, ಆದರೆ ಅವರು ಕೇವಲ ಐಪಿಎಲ್ ಆಡಬಹುದು. ಇರ್ಫಾನ್ ಪಠಾನ್ ಹೇಳಿರುವಂತೆ ಓಡಿಐ ಪಂದ್ಯಗಳಲ್ಲಿ ನಿರಂತರ ಆಡಿಕೆಯಿಂದಲೇ ಅವರ ಭವಿಷ್ಯ ನಿಶ್ಚಯವಾಗುತ್ತದೆ ಎಂಬುದು ಅವರ ನಂಬಿಕೆ. ಕೊಹ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಯುಗದಲ್ಲಿ ತಮ್ಮ ತಂಡದಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಪ್ರೇಕ್ಷಕರೇ, ಕೆಲವರು ಬಿಸಿಸಿಐ ಹಾಗೂ ಆಯ್ಕೆ ಕ್ರಮಗಳಲ್ಲಿ ಆಕ್ಷೇಪಿಸಿದ್ದಾರೆ. ಕೊಹ್ಲಿ ಹಾಗೂ ರೋಹಿತ್ ಶರ್ಮಾಗೆ ಸೂಕ್ತ ಸನ್ಮಾನ ನಡೆಯದೆ ನಿವೃತ್ತಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದು ಆರೋಪವಾಗಿದೆ. ಪ್ರೇಕ್ಷಕರೇ, ನೀವೇನಾದ್ರೂ ಕೊಹ್ಲಿ ಅಭಿಮಾನಿಗಳಾಗಿದ್ರೆ ಆರ್ ಸಿ ಬಿ ಎಂದು ಕಮೆಂಟ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಎಂದು ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.